ಟನಲ್ ರೋಡ್ ವಿಚಾರವಾಗಿ ಇವತ್ತು ಸಭೆ ನಡೀತು, ಏನು ಡಿಸಿಷನ್ ಆಯ್ತು?
ನೋಡಿ, ಒಂದನೇದು ಮೆಟ್ರೋಗೆ ಮತ್ತು ಟನೆಲ್ಗೆ ಇವತ್ತು ಅಲ್ಲೇನು ನಿಮ್ಮ ಲೇಕ್ ವ್ಯೊ SUC ಇದೆಯಲ್ಲ, ಅದರಲ್ಲಿ ಅವರು ಅದನ್ನು ಜಾಗವನ್ನು ಕೇಳಿದ್ದಾರೆ. ಅದಕ್ಕೆ ಮೀಟಿಂಗನ್ನು ಮಾಡಿದ್ದೀವಿ. ಅವರು ಎರಡೂ ಮೆಟ್ರೋದವರು, ಆಮೇಲೆ BBMP ಅವರು ಮತ್ತು ಆ ಲೋಕಲ್ ಪಾರ್ಟಿ ಏನಿದಾರಲ್ಲ SUCದವರು ಎಲ್ಲರೂ ಕೂಡಿ ಒಂದು ಒಂದು ಚರ್ಚೆ ಮಾಡಿ ಅವ್ರಿಗೆಲ್ಲ ಎಷ್ಟೆಷ್ಟು ಜಾಗ ಬೇಕಂದ್ರೆ ಎಲ್ಲ ಹೇಳಿದ್ದಾರೆ. ಅದು ಯಾವ ರೀತಿ ವರ್ಕೌಟ್ ಮಾಡಬೇಕು ಅಂತ ಅದನ್ನು ಅವ್ರಿಗೆ ಇನ್ನೊಂದು ಮೀಟಿಂಗನ್ನು ತುಷಾರ್ ಗಿರಿನಾಥ್ ಅವರು ಇದರಲ್ಲಿ ಅದನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ. ಒಟ್ಟು ಎಲ್ಲವೂ ಸರಿ ಹೋಗ್ತದೆ. ಎಲ್ಲರಿಗೂ ಟನೆಲ್ ಅದಕ್ಕೆ ಏನು ಬೇಕು ಜಾಗ, ಮೆಟ್ರೋಗೆ ಏನು ಜಾಗ ಬೇಕು, ಅದೆಲ್ಲವೂ ಕೂಡ ಸರಿ ಹೋಗ್ತದೆ.
ಅಲ್ಲ ಸರ್, ಈಗಿರೋ ಭೂಮಿ ಬೆಲೆ ಪ್ರಕಾರ ಹೇಗೆ ಸರ್ ಭೂ ಸ್ವಾಧೀನ?
ಅದೆಲ್ಲ ವರ್ಕೌಟ್ ಮಾಡ್ತಾರೆ. ಅದಕ್ಕೆ ಒಂದು ಹಾದಿಯನ್ನು ಹುಡುಕಾಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಅವ್ರಿಗೆ ಬಹುತೇಕ ನಾವು ಭೂಮಿ ಪ್ರೈಸನ್ನು ಕೊಡೋದಿಲ್ಲ, ಅವ್ರಿಗೆ FIR ಅನ್ನು ಕೊಡ್ತೀವಿ. ಅದು ತಮ್ಮ ಉಳಿದಂಥ ಲ್ಯಾಂಡ್ ಏನು metro ಮತ್ತು ಟನಲ್ ಬೇಕಾಗುತ್ತೆ, ಅಷ್ಟು ಲ್ಯಾಂಡ್ ಪಡ್ಕೊಂಡು ಉಳಿದಂಥ ಜಮೀನಿಗೆ FIR ಅನ್ನು ಕೊಡ್ತದೆ. ಸೊ ಹೀಗಾಗಿ ಯಾವುದೇ ಹಣದ ಇದು ಆಗೋದಿಲ್ಲ, ವರ್ಕೌಟ್ ಮಾಡ್ತಾಯಿದ್ದಾರೆ ಪ್ರಿಲಿಮಿನರಿ. ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ಒಂದು ಫೈನಲ್ ಆಗಿ ಇದು ಬರ್ತದೆ. ಸೊ ಎಲ್ಲವೂ ಸರಿ ಹೋಗಿದೆ, ಎಲ್ಲವೂ ಸರಿ ಹೋಗಿದೆ ಅಷ್ಟೇ, ಸದಾಗ್ತದೆ.
ಶೀಘ್ರದಲ್ಲಿ ಆರಂಭ ಆಗುತ್ತೆ ಸರ್ ಟರ್ನಲ್.
Almost everything is resolved.
Tunnel road ವಿಚಾರವಾಗಿ ಇವತ್ತು ಸಭೆ ನಡೀತು, ಏನು ಡಿಸಿಷನ್ ಆಯ್ತು?
ನೋಡಿ, ಒಂದನೇದು ಮೆಟ್ರೋಗೆ ಮತ್ತು ಟನೆಲ್ಗೆ ಇವತ್ತು ಅಲ್ಲೇನು ನಿಮ್ಮ ಲೇಕ್ ವ್ಯೊ SUC ಇದೆಯಲ್ಲ, ಅದರಲ್ಲಿ ಅವರು ಅದನ್ನು ಜಾಗವನ್ನು ಕೇಳಿದ್ದಾರೆ. ಅದಕ್ಕೆ ಮೀಟಿಂಗನ್ನು ಮಾಡಿದ್ದೀವಿ. ಅವರು ಎರಡೂ ಮೆಟ್ರೋದವರು, ಆಮೇಲೆ BBMP ಅವರು ಮತ್ತು ಆ ಲೋಕಲ್ ಪಾರ್ಟಿ ಏನಿದಾರಲ್ಲ SUCದವರು ಎಲ್ಲರೂ ಕೂಡಿ ಒಂದು ಒಂದು ಚರ್ಚೆ ಮಾಡಿ ಅವ್ರಿಗೆಲ್ಲ ಎಷ್ಟೆಷ್ಟು ಜಾಗ ಬೇಕಂದ್ರೆ ಎಲ್ಲ ಹೇಳಿದ್ದಾರೆ. ಅದು ಯಾವ ರೀತಿ ವರ್ಕೌಟ್ ಮಾಡಬೇಕು ಅಂತ ಅದನ್ನು ಅವ್ರಿಗೆ ಇನ್ನೊಂದು ಮೀಟಿಂಗನ್ನು ತುಷಾರ್ ಗಿರಿನಾಥ್ ಅವರು ಇದರಲ್ಲಿ ಅದನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ. ಒಟ್ಟು ಎಲ್ಲವೂ ಸರಿ ಹೋಗ್ತದೆ. ಎಲ್ಲರಿಗೂ ಟನೆಲ್ ಅದಕ್ಕೆ ಏನು ಬೇಕು ಜಾಗ, ಮೆಟ್ರೋಗೆ ಏನು ಜಾಗ ಬೇಕು, ಅದೆಲ್ಲವೂ ಕೂಡ ಸರಿ ಹೋಗ್ತದೆ.
ಅಲ್ಲ ಸರ್, ಈಗಿರೋ ಭೂಮಿ ಬೆಲೆ ಪ್ರಕಾರ ಹೇಗೆ ಸರ್ ಭೂ ಸ್ವಾಧೀನ?
ಅದೆಲ್ಲ ವರ್ಕೌಟ್ ಮಾಡ್ತಾರೆ. ಅದಕ್ಕೆ ಒಂದು ಹಾದಿಯನ್ನು ಹುಡುಕಾಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಅವ್ರಿಗೆ ಬಹುತೇಕ ನಾವು ಭೂಮಿ ಪ್ರೈಸನ್ನು ಕೊಡೋದಿಲ್ಲ, ಅವ್ರಿಗೆ FIR ಅನ್ನು ಕೊಡ್ತೀವಿ. ಅದು ತಮ್ಮ ಉಳಿದಂಥ ಲ್ಯಾಂಡ್ ಏನು metro ಮತ್ತು ಟನಲ್ ಬೇಕಾಗುತ್ತೆ, ಅಷ್ಟು ಲ್ಯಾಂಡ್ ಪಡ್ಕೊಂಡು ಉಳಿದಂಥ ಜಮೀನಿಗೆ FIR ಅನ್ನು ಕೊಡ್ತದೆ. ಸೊ ಹೀಗಾಗಿ ಯಾವುದೇ ಹಣದ ಇದು ಆಗೋದಿಲ್ಲ, ವರ್ಕೌಟ್ ಮಾಡ್ತಾಯಿದ್ದಾರೆ ಪ್ರಿಲಿಮಿನರಿ. ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ಒಂದು ಫೈನಲ್ ಆಗಿ ಇದು ಬರ್ತದೆ. ಸೊ ಎಲ್ಲವೂ ಸರಿ ಹೋಗಿದೆ, ಎಲ್ಲವೂ ಸರಿ ಹೋಗಿದೆ ಅಷ್ಟೇ, ಸದಾಗ್ತದೆ.
ಶೀಘ್ರದಲ್ಲಿ ಆರಂಭ ಆಗುತ್ತೆ ಸರ್ ಟರ್ನಲ್.
Almost everything is resolved.
Tunnel road ವಿಚಾರವಾಗಿ ಇವತ್ತು ಸಭೆ ನಡೀತು, ಏನು ಡಿಸಿಷನ್ ಆಯ್ತು?
ನೋಡಿ, ಒಂದನೇದು ಮೆಟ್ರೋಗೆ ಮತ್ತು ಟನೆಲ್ಗೆ ಇವತ್ತು ಅಲ್ಲೇನು ನಿಮ್ಮ ಲೇಕ್ ವ್ಯೊ SUC ಇದೆಯಲ್ಲ, ಅದರಲ್ಲಿ ಅವರು ಅದನ್ನು ಜಾಗವನ್ನು ಕೇಳಿದ್ದಾರೆ. ಅದಕ್ಕೆ ಮೀಟಿಂಗನ್ನು ಮಾಡಿದ್ದೀವಿ. ಅವರು ಎರಡೂ ಮೆಟ್ರೋದವರು, ಆಮೇಲೆ BBMP ಅವರು ಮತ್ತು ಆ ಲೋಕಲ್ ಪಾರ್ಟಿ ಏನಿದಾರಲ್ಲ SUCದವರು ಎಲ್ಲರೂ ಕೂಡಿ ಒಂದು ಒಂದು ಚರ್ಚೆ ಮಾಡಿ ಅವ್ರಿಗೆಲ್ಲ ಎಷ್ಟೆಷ್ಟು ಜಾಗ ಬೇಕಂದ್ರೆ ಎಲ್ಲ ಹೇಳಿದ್ದಾರೆ. ಅದು ಯಾವ ರೀತಿ ವರ್ಕೌಟ್ ಮಾಡಬೇಕು ಅಂತ ಅದನ್ನು ಅವ್ರಿಗೆ ಇನ್ನೊಂದು ಮೀಟಿಂಗನ್ನು ತುಷಾರ್ ಗಿರಿನಾಥ್ ಅವ್ರ ಇದರಲ್ಲಿ ಅದನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ. ಒಟ್ಟು ಎಲ್ಲವೂ ಸರಿ ಹೋಗ್ತದೆ. ಎಲ್ಲರಿಗೂ ಟನೆಲ್ ಅದಕ್ಕೆ ಏನು ಬೇಕು ಜಾಗ, ಮೆಟ್ರೋಗೆ ಏನು ಜಾಗ ಬೇಕು, ಅದೆಲ್ಲವೂ ಕೂಡ ಸರಿ ಹೋಗ್ತದೆ.
ಅಲ್ಲ ಸರ್, ಈಗಿರೋ ಭೂಮಿ ಬೆಲೆ ಪ್ರಕಾರ ಹೇಗೆ ಸರ್ ಭೂ ಸ್ವಾಧೀನ?
ಅದೆಲ್ಲ ವರ್ಕೌಟ್ ಮಾಡ್ತಾರೆ. ಅದಕ್ಕೆ ಒಂದು ಹಾದಿಯನ್ನು ಹುಡುಕಾಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಅವ್ರಿಗೆ ಬಹುತೇಕ ನಾವು ಭೂಮಿ ಪ್ರೈಸನ್ನು ಕೊಡೋದಿಲ್ಲ, ಅವ್ರಿಗೆ FIR ಅನ್ನು ಕೊಡ್ತೀವಿ. ಅದು ತಮ್ಮ ಉಳಿದಂಥ ಲ್ಯಾಂಡ್ ಏನು metro ಮತ್ತು ಟನಲ್ ಬೇಕಾಗುತ್ತೆ, ಅಷ್ಟು ಲ್ಯಾಂಡ್ ಪಡ್ಕೊಂಡು ಉಳಿದಂಥ ಜಮೀನಿಗೆ FIR ಅನ್ನು ಕೊಡ್ತದೆ. ಸೊ ಹೀಗಾಗಿ ಯಾವುದೇ ಹಣದ ಇದು ಆಗೋದಿಲ್ಲ, ವರ್ಕೌಟ್ ಮಾಡ್ತಾಯಿದ್ದಾರೆ ಪ್ರಿಲಿಮಿನರಿ. ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ಒಂದು ಫೈನಲ್ ಆಗಿ ಇದು ಬರ್ತದೆ. ಸೊ ಎಲ್ಲವೂ ಸರಿ ಹೋಗಿದೆ, ಎಲ್ಲವೂ ಸರಿ ಹೋಗಿದೆ ಅಷ್ಟೇ, ಸದಾಗ್ತದೆ.
ಶೀಘ್ರದಲ್ಲಿ ಆರಂಭ ಆಗುತ್ತೆ ಸರ್ ಟರ್ನಲ್.
Almost everything is resolved.
Tunnel road ವಿಚಾರವಾಗಿ ಇವತ್ತು ಸಭೆ ನಡೀತು, ಏನು ಡಿಸಿಷನ್ ಆಯ್ತು?
ನೋಡಿ, ಒಂದನೇದು ಮೆಟ್ರೋಗೆ ಮತ್ತು ಟನೆಲ್ಗೆ ಇವತ್ತು ಅಲ್ಲೇನು ನಿಮ್ಮ ಲೇಕ್ ವ್ಯೊ SUC ಇದೆಯಲ್ಲ, ಅದರಲ್ಲಿ ಅವರು ಅದನ್ನು ಜಾಗವನ್ನು ಕೇಳಿದ್ದಾರೆ. ಅದಕ್ಕೆ ಮೀಟಿಂಗನ್ನು ಮಾಡಿದ್ದೀವಿ. ಅವರು ಎರಡೂ ಮೆಟ್ರೋದವರು, ಆಮೇಲೆ BBMP ಅವರು ಮತ್ತು ಆ ಲೋಕಲ್ ಪಾರ್ಟಿ ಏನಿದಾರಲ್ಲ SUCದವರು ಎಲ್ಲರೂ ಕೂಡಿ ಒಂದು ಒಂದು ಚರ್ಚೆ ಮಾಡಿ ಅವ್ರಿಗೆಲ್ಲ ಎಷ್ಟೆಷ್ಟು ಜಾಗ ಬೇಕಂದ್ರೆ ಎಲ್ಲ ಹೇಳಿದ್ದಾರೆ. ಅದು ಯಾವ ರೀತಿ ವರ್ಕೌಟ್ ಮಾಡಬೇಕು ಅಂತ ಅದನ್ನು ಅವ್ರಿಗೆ ಇನ್ನೊಂದು ಮೀಟಿಂಗನ್ನು ತುಷಾರ್ ಗಿರಿನಾಥ್ ಅವ್ರ ಇದರಲ್ಲಿ ಅದನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ. ಒಟ್ಟು ಎಲ್ಲವೂ ಸರಿ ಹೋಗ್ತದೆ. ಎಲ್ಲರಿಗೂ ಟನೆಲ್ ಅದಕ್ಕೆ ಏನು ಬೇಕು ಜಾಗ, ಮೆಟ್ರೋಗೆ ಏನು ಜಾಗ ಬೇಕು, ಅದೆಲ್ಲವೂ ಕೂಡ ಸರಿ ಹೋಗ್ತದೆ.
ಅಲ್ಲ ಸರ್, ಈಗಿರೋ ಭೂಮಿ ಬೆಲೆ ಪ್ರಕಾರ ಹೇಗೆ ಸರ್ ಭೂ ಸ್ವಾಧೀನ?
ಅದೆಲ್ಲ ವರ್ಕೌಟ್ ಮಾಡ್ತಾರೆ. ಅದಕ್ಕೆ ಒಂದು ಹಾದಿಯನ್ನು ಹುಡುಕಾಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಅವ್ರಿಗೆ ಬಹುತೇಕ ನಾವು ಭೂಮಿ ಪ್ರೈಸನ್ನು ಕೊಡೋದಿಲ್ಲ, ಅವ್ರಿಗೆ FIR ಅನ್ನು ಕೊಡ್ತೀವಿ. ಅದು ತಮ್ಮ ಉಳಿದಂಥ ಲ್ಯಾಂಡ್ ಏನು metro ಮತ್ತು ಟನಲ್ ಬೇಕಾಗುತ್ತೆ, ಅಷ್ಟು ಲ್ಯಾಂಡ್ ಪಡ್ಕೊಂಡು ಉಳಿದಂಥ ಜಮೀನಿಗೆ FIR ಅನ್ನು ಕೊಡ್ತದೆ. ಸೊ ಹೀಗಾಗಿ ಯಾವುದೇ ಹಣದ ಇದು ಆಗೋದಿಲ್ಲ, ವರ್ಕೌಟ್ ಮಾಡ್ತಾಯಿದ್ದಾರೆ ಪ್ರಿಲಿಮಿನರಿ. ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ಒಂದು ಫೈನಲ್ ಆಗಿ ಇದು ಬರ್ತದೆ. ಸೊ ಎಲ್ಲವೂ ಸರಿ ಹೋಗಿದೆ, ಎಲ್ಲವೂ ಸರಿ ಹೋಗಿದೆ ಅಷ್ಟೇ, ಸದಾಗ್ತದೆ.
ಶೀಘ್ರದಲ್ಲಿ ಆರಂಭ ಆಗುತ್ತೆ ಸರ್ ಟರ್ನಲ್.
Almost everything is resolved.
Tunnel road ವಿಚಾರವಾಗಿ ಇವತ್ತು ಸಭೆ ನಡೀತು, ಏನು ಡಿಸಿಷನ್ ಆಯ್ತು?
ನೋಡಿ, ಒಂದನೇದು ಮೆಟ್ರೋಗೆ ಮತ್ತು ಟನೆಲ್ಗೆ ಇವತ್ತು ಅಲ್ಲೇನು ನಿಮ್ಮ ಲೇಕ್ ವ್ಯೊ SUC ಇದೆಯಲ್ಲ, ಅದರಲ್ಲಿ ಅವರು ಅದನ್ನು ಜಾಗವನ್ನು ಕೇಳಿದ್ದಾರೆ. ಅದಕ್ಕೆ ಮೀಟಿಂಗನ್ನು ಮಾಡಿದ್ದೀವಿ. ಅವರು ಎರಡೂ ಮೆಟ್ರೋದವರು, ಆಮೇಲೆ BBMP ಅವರು ಮತ್ತು ಆ ಲೋಕಲ್ ಪಾರ್ಟಿ ಏನಿದಾರಲ್ಲ SUCದವರು ಎಲ್ಲರೂ ಕೂಡಿ ಒಂದು ಒಂದು ಚರ್ಚೆ ಮಾಡಿ ಅವ್ರಿಗೆಲ್ಲ ಎಷ್ಟೆಷ್ಟು ಜಾಗ ಬೇಕನ್ನೋದೆಲ್ಲ ಹೇಳಿದ್ದಾರೆ. ಅದು ಯಾವ ರೀತಿ ವರ್ಕೌಟ್ ಮಾಡಬೇಕು ಅಂತ ಅದನ್ನು ಅವ್ರಿಗೆ ಇನ್ನೊಂದು ಮೀಟಿಂಗನ್ನು ತುಷಾರ್ ಗಿರಿನಾಥ್ ಅವ್ರ ಇದರಲ್ಲಿ ಅದನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ. ಒಟ್ಟು ಎಲ್ಲವೂ ಸರಿ ಹೋಗ್ತದೆ. ಎಲ್ಲರಿಗೂ ಟನೆಲ್ ಅದಕ್ಕೆ ಏನು ಬೇಕು ಜಾಗ, ಮೆಟ್ರೋಗೆ ಏನು ಜಾಗ ಬೇಕು, ಅದೆಲ್ಲವೂ ಕೂಡ ಸರಿ ಹೋಗ್ತದೆ.
ಅಲ್ಲ ಸರ್, ಈಗಿರೋ ಭೂಮಿ ಬೆಲೆ ಪ್ರಕಾರ ಹೇಗೆ ಸರ್ ಭೂ ಸ್ವಾಧೀನ?
ಅದೆಲ್ಲ ವರ್ಕೌಟ್ ಮಾಡ್ತಾರೆ. ಅದಕ್ಕೆ ಒಂದು ಹಾದಿಯನ್ನು ಹುಡುಕಾಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಅವ್ರಿಗೆ ಬಹುತೇಕ ನಾವು ಭೂಮಿ ಪ್ರೈಸನ್ನು ಕೊಡೋದಿಲ್ಲ, ಅವ್ರಿಗೆ FIR ಅನ್ನು ಕೊಡ್ತೀವಿ. ಅದು ತಮ್ಮ ಉಳಿದಂಥ ಲ್ಯಾಂಡ್ ಏನು metro ಮತ್ತು ಟನಲ್ ಬೇಕಾಗುತ್ತೆ, ಅಷ್ಟು ಲ್ಯಾಂಡ್ ಪಡ್ಕೊಂಡು ಉಳಿದಂಥ ಜಮೀನಿಗೆ FIR ಅನ್ನು ಕೊಡ್ತದೆ. ಸೊ ಹೀಗಾಗಿ ಯಾವುದೇ ಹಣದ ಇದು ಆಗೋದಿಲ್ಲ, ವರ್ಕೌಟ್ ಮಾಡ್ತಾಯಿದ್ದಾರೆ ಪ್ರಿಲಿಮಿನರಿ. ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ಒಂದು ಫೈನಲ್ ಆಗಿ ಇದು ಬರ್ತದೆ. ಸೊ ಎಲ್ಲವೂ ಸರಿ ಹೋಗಿದೆ, ಎಲ್ಲವೂ ಸರಿ ಹೋಗಿದೆ ಅಷ್ಟೇ. ಸರಿ ಆಗ್ತದೆ, Almost everything is resolved.
Tunnel road ವಿಚಾರವಾಗಿ ಇವತ್ತು ಸಭೆ ನಡೀತು, ಏನು ಡಿಸಿಷನ್ ಆಯ್ತು?
ನೋಡಿ, ಮೊನ್ನೆದು ಮೆಟ್ರೋಗೆ ಮತ್ತು ಟನೆಲ್ಗೆ ಇವತ್ತು ಅಲ್ಲೇನು ನಿಮ್ಮ ಲೇಕ್ ವ್ಯೊ SUC ಇದೆಯಲ್ಲ, ಅದರಲ್ಲಿ ಅವರು ಅದನ್ನು ಜಾಗವನ್ನು ಕೇಳಿದ್ದಾರೆ. ಅದಕ್ಕೆ ಮೀಟಿಂಗನ್ನು ಮಾಡಿದ್ದೀವಿ. ಅವರು ಎರಡೂ ಮೆಟ್ರೋದವರು, ಆಮೇಲೆ BBMP ಅವರು ಮತ್ತು ಆ ಲೋಕಲ್ ಪಾರ್ಟಿ ಏನಿದಾರಲ್ಲ SUCದವರು ಎಲ್ಲರೂ ಕೂಡಿ ಒಂದು ಒಂದು ಚರ್ಚೆ ಮಾಡಿ ಅವ್ರಿಗೆಲ್ಲ ಎಷ್ಟೆಷ್ಟು ಜಾಗ ಬೇಕನ್ನೋದೆಲ್ಲ ಹೇಳಿದ್ದಾರೆ. ಅದು ಯಾವ ರೀತಿ ವರ್ಕೌಟ್ ಮಾಡಬೇಕು ಅಂತ ಅದನ್ನು ಅವ್ರಿಗೆ ಇನ್ನೊಂದು ಮೀಟಿಂಗನ್ನು ತುಷಾರ್ ಗಿರಿನಾಥ್ ಅವ್ರ ಇದರಲ್ಲಿ ಅದನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ. ಒಟ್ಟು ಎಲ್ಲವೂ ಸರಿ ಹೋಗ್ತದೆ. ಎಲ್ಲರಿಗೂ ಟನೆಲ್ ಅದಕ್ಕೆ ಏನು ಬೇಕು ಜಾಗ, ಮೆಟ್ರೋಗೆ ಏನು ಜಾಗ ಬೇಕು, ಅದೆಲ್ಲವೂ ಕೂಡ ಸರಿ ಹೋಗ್ತದೆ.
ಅಲ್ಲ ಸರ್, ಈಗಿರೋ ಭೂಮಿ ಬೆಲೆ ಪ್ರಕಾರ ಹೇಗೆ ಸರ್ ಭೂ ಸ್ವಾಧೀನ?
ಅದೆಲ್ಲ ವರ್ಕೌಟ್ ಮಾಡ್ತಾರೆ. ಅದಕ್ಕೆ ಒಂದು ಹಾದಿಯನ್ನು ಹುಡುಕಾಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಅವ್ರಿಗೆ ಬಹುತೇಕ ನಾವು ಭೂಮಿ ಪ್ರೈಸನ್ನು ಕೊಡೋದಿಲ್ಲ, ಅವ್ರಿಗೆ FIR ಅನ್ನು ಕೊಡ್ತೀವಿ. ಅದು ತಮ್ಮ ಉಳಿದಂಥ ಲ್ಯಾಂಡ್ ಏನು metro ಮತ್ತು ಟನಲ್ ಬೇಕಾಗುತ್ತೆ, ಅಷ್ಟು ಲ್ಯಾಂಡ್ ಪಡ್ಕೊಂಡು ಉಳಿದಂಥ ಜಮೀನಿಗೆ FIR ಅನ್ನು ಕೊಡ್ತದೆ. ಸೊ ಹೀಗಾಗಿ ಯಾವುದೇ ಹಣದ ಇದು ಆಗೋದಿಲ್ಲ, ವರ್ಕೌಟ್ ಮಾಡ್ತಾಯಿದ್ದಾರೆ ಪ್ರಿಲಿಮಿನರಿ. ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ಒಂದು ಫೈನಲ್ ಆಗಿ ಇದು ಬರ್ತದೆ. ಸೊ ಎಲ್ಲವೂ ಸರಿ ಹೋಗಿದೆ, ಎಲ್ಲವೂ ಸರಿ ಹೋಗಿದೆ ಅಷ್ಟೇ. ಸರಿ ಆಗ್ತದೆ, Almost everything is resolved.